ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಈಗ ಒಂದು ಕ್ಲಾರಿಟಿ ಬಂತಪ್ಪ, ನೀಟಾಗಿ ಸ್ಪಷ್ಟತೆ ಸಿಕ್ತು. ನಾವು ಇದನ್ನೇ ಹುಡುಕ್ತಾ ಇದ್ದು. ಈಗ ನೋಡಿ, ಜೊಮಾಟೋದೆಲ್ಲ ಗೊತ್ತಲ್ಲ, ಅದೇ ಮನೇಲೆ ಕುಂತು ಜಾಗ ಊಟ ತರ್ಸ್ಕೊತಾರಲ್ಲ, ಇವ್ರು ಎಷ್ಟು ಚೆನ್ನಾಗಿ ಕ್ಲಾರಿಟಿ ಕೊಟ್ಟರು ಅಂದರೆ, ಎರಡು ಪೆಟ್ಟಿಗೆ ಇವಾಗ, ಒಂದು ಹಸಿರು ಪೆಟ್ಟಿಗೆ, ಒಂದು ಕೆಂಪು ಪೆಟ್ಟಿಗೆ. ತತ್ತರ ಹುಡುಗರು ಬ್ಯಾಗ್ ಅದು ತಿಳ್ಕೊಂಬಿಡಿ. ನಿಮ್ಮ ನಿಮ್ಮ ಏರಿಯಾಕ್ಕೆ ಬಂದರೆ ಹಸಿರು ಬಂದರೆ ಏನು, ಕೆಂಪು ಅಂದ್ರೇನು, ರೆಡ್ಡು ಡೇಂಜರ್. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ತುಂಬ ಸ್ಪಷ್ಟವಾಗಿ ಹಸಿರು ಪೆಟ್ಟಿಗೆ ಅಂದರೆ ಅದು ವೆಜ್ಜು ವೆಜ್ಜು ಕೆಂಪು ಪೆಟ್ಟಿಗೆ ಅಂದರೆ ಹೊಲಸು, ಅಂದರೆ ನಾನ್ ವೆಜ್ ಗೊತ್ತಲ್ಲ, ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ ಕೆಲವರೆಲ್ಲ, ಯಾಕೆ ದೇವಸ್ಥಾನಕ್ಕೆ ಹೋಗಲ್ವಾ ಅಂದರೆ ದೇವ್ರ ಪೂಜೆ ಮಾಡೋ, ಏ ಹೊಲಸು ತಿಂದ್ಬಿಟ್ಟಿದ್ದೀನಿ ಅಂತಾರಲ್ಲ, ಅದು ನಾನ್ ವೆಜ್ ಅಂದರೆ ಹೊಲಸು ತಾನೇ, ಹೊಲಸು, ಸರಿನಾ? ಇದನ್ನೇನು ಮಾ ಏನು ಕೇಳ್ತಾ ಇದ್ದೀನಿ ಅಂದರೆ, ಈಗ ಜೊಮಾಟೋದವರು ಒಂದು ಅದ್ಭುತವಾದ ಸರ್ವಿಸ್ ಕೊಡ್ತಾಯಿದ್ದಾರೆ. ವೆಜ್ಜು ತಿನ್ನೋರಿಗೆ ಪ್ಯೂರ್ ವೆಜ್ಜು ಅಂದರೆ ಹೋಟ್ಲಲ್ಲಿ ಅಡುಗೆ ಮಾಡೋರು ಪ್ಯೂರ್ ವೆಜ್ ಆಗಿರಬೇಕು, ಓನರು, ಅಲ್ಲಿ ಕೆಲಸ ಮಾಡೋರು, ಪಾತ್ರೆ ತೊಳೆಯೋರು, ಪ್ರತಿಯೊಬ್ಬರು ಸಹ ಬೆಳಗ್ಗೆ ಎದ್ದು ಗೋಮೂತ್ರ ತಗೊಂಡು ಕುಡಿದು ಗೋ ದರ್ಶನ ಮಾಡಿ ಆಮೇಲೆ ಕೆಲಸ ಶುರು ಮಾಡಬೇಕು, ಸರಿನಾ? ಮತ್ತು ಆ ಊಟ ತಂದು ಕೊಡೋನು ಸಹ ವೆಜ್ಜೇ, ಪ್ಯೂರ್ ವೆಜ್ಜು, ಸಸ್ಯಾಹಾರಿ ಆಗಿರಬೇಕು. ಒಂದು ತಿಳ್ಕೊಂಬಿಡಿ, ಸಸ್ಯಾಹಾರ ಅಂದರೆ ಇಷ್ಟೇ ಅಲ್ಲ, ಹೆಂಡ, ಬೀರು, ವಿಸ್ಕಿ, ಗಾಂಜಾ ಇದೆಲ್ಲ ವೆಜ್ಜೆ. ಆ ಸತ್ತು ಪ್ರಾಣಿ ಮಾಂಸ ತಿನ್ನೋದು ಮಾತ್ರ ಹೊಲ್ಸು. ಹೆಂಡನೂ ವೆಜ್ಜೆ, ಅಫೀಮು, ಗಾಂಜಾ, ವಿಸ್ಕಿ, ರಾಜ ವಿಸ್ಕಿ ಎಲ್ಲದೂ ವೆಜ್ಜೆ, ಸರಿನಾ? ಇದು ವೆಜ್ಜನ್ನು ತಂದು ಸಪ್ಲೈ ಮಾಡಿರೋದು zomato ಗೊತ್ತಲ್ಲ ನಿಮಗೆ, ಫುಡ್ ಸಪ್ಲೈ ಮಾಡೋರು, ಊಟವನ್ನು ಸಪ್ಲೈ ಮಾಡ್ತಕ್ಕಂಥವ್ರು. ಇನ್ನು ಮೇಲೆ ಹಸಿರು ಗಾಡೀಲಿ ಬರೋದೆಲ್ಲ ಪ್ಯೂರ್ ವೆಜ್ಜು. ಬರೀ ಊಟ ಬಾಕ್ಸ್ ಒಳಗಿರ್ತಕ್ಕಂಥ ಊಟ ಅಷ್ಟೇ ಅಲ್ಲ ಸ್ವಾಮಿ, ಅದನ್ನು ಅಡುಗೆ ಮಾಡೋನು ಮತ್ತು ಮಾಲೀಕ, ಅಡುಗೆ ಮಾಡೋನು ಅಷ್ಟೇ ಅಲ್ಲ, ಅಲ್ಲಿ ಸಹಾಯ ಮಾಡೋರು, ಇಡೀ ಹೋಟ್ಲಿಗೆ ಒಳಗಡೆ ಕಾಲಿಟ್ಟರೆ ಸಂಪೂರ್ಣವಾಗಿ ಎಲ್ಲರೂ ವೆಜ್. ಮತ್ತು ಅಷ್ಟೇ ಅಲ್ಲ, ಪ್ರತಿಯೊಂದು ಹೋಟ್ಲಲ್ಲಿ ಇನ್ಮೇಲೆ ಒಂದು ಗೋವನ್ನು ಸಾಕೋತಾರೆ, ಗೋಮಾತೆ. ಬೆಳಗ್ಗೆ ಎದ್ದು ಗೋ ದರ್ಶನ ಮಾಡಬೇಕು ಅವರು. ಆ ಗಂಜಲ ಇದೆಯಲ್ಲ, ಗಂಜಲ ಅಂದರೆ ಸಿಟಿಗೆ ಎಷ್ಟು ಗೊತ್ತಾಗುತ್ತೆ ನನಗೆ ಗೊತ್ತಿಲ್ಲ, ಉಚ್ಚೆ, ಹಸುನ ಉಚ್ಚೆ, ಹಾಂ, ಅದನ್ನ ಗಂಜಲ ಅಂತಾರೆ. ಅದನ್ನು ಬೆಳಗ್ಗೆ ತೀರ್ಥ ಥರ ಕುಡಿದು ಅಡುಗೆ ಶುರು ಮಾಡಬೇಕು. ತೊಗೊಂಡೋಗಿ ಕೊಡೋರು ಅಷ್ಟೇ. ಇಷ್ಟು ದಿವಸ ಬೇರೆ ಬೇರೆ ಹುಡುಗರುಗಳು, ಅಂದರೆ ಹಳ್ಳಿ ಕಡೆಯಿಂದ ಬಂದಿರುವ ದಲಿತರು, ಈ ಶೂದ್ರ ಹುಡುಗರೆಲ್ಲ ಇವತ್ತು ಸಪ್ಲೈ ಮಾಡ್ತಿರಲ್ಲ, ಇನ್ಮೇಲೆ ನೀವು ಬದಲಾಗ್ರಪ್ಪ. ನೀವು ಆಮೇಲೆ ಸುಳ್ಳು ಹೇಳ್ಕೊಂಡು ಕೆಲಸಕ್ಕೋಸ್ಕರ ನಾವು ವೆಜ್ಜು ನಾನ್ ವೆಜ್ ಅಂತ ಹೇಳಕ್ಕೆ ಹೋಗ್ಬೇಡಿ. ಲೇ, ನೀವು ಶೂದ್ರ ಬಡತವ ದಲಿತರ, ನಿಮ್ಮ ಭಾಷೆ ನೋಡಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಕಂಡು ಹಿಡಿದು ಬಿಡ್ತಾರೆ. ನೀವು ಇನ್ನೊಂದು ಕೆಲಸಕ್ಕೆ ರೆಡಿಯಾಗಿ ಅದನ್ನು ನೀವು ಬ್ರಾಹ್ಮಣರಿಗೆ ಬಿಟ್ಕೊಡ್ಬೇಕು ಈ ಕೆಲಸನ. ಅಲ್ಲಿ ಹೋಟ್ಲು ಮುಂದೆಲ್ಲ ಹೇಳಿದ ಹಸು ಕಟ್ತಾರೆ ಅಂತ ಹೇಳಿದ್ರಲ್ಲ, ಸಗಣಿ ಬಾಚಕ್ಕೆ ರೆಡಿಯಾಗಿ ಆ ಕೆಲಸ ಮಾತ್ರ ಕೊಡ್ಬೋದು ನಿಮಗೆ. ಮತ್ತು ಇನ್ನೊಂದು ಭಾಳ ಪ್ರಮುಖವಾದ ಏನು ಗೊತ್ತಾ, ಈಗ ಎಷ್ಟು ಚೆನ್ನಾಗಿ ಕಂಡುಹಿಡಿಬೋದು ಅಂದರೆ, ಭಾಳ ಬುದ್ಧಿವಂತರಪ್ಪ, ಎಷ್ಟೇ ಮೇಧಾವಿಗಳು, ಸಾವಿರಾರು ವರ್ಷ ಅಕ್ಷರ ಕಲ್ತಾರಲ್ವ, ಅದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಆ ಓನರ್ ಫಸ್ಟ್ ಹೇಳ್ಬಿಡ್ತೀನಿ, ದೀಪೇಂದ್ರ ಗೋಯಲ್ ಅಂತ ಹೇಳ್ಬಿಟ್ಟು, ದೀಪೇಂದ್ರ ಗೋಯಲ್ ಅನ್ನೋ ಜೊಮಾಟೋದ ಓನರ್ ಇವನು, ಮಾಲೀಕ. ರೆಡ್ ಬಾಕ್ಸ್ ನಿಮ್ಮ ಏರಿಯಾಕ್ಕೆ ಬಂದರೆ, ಎಲ್ಲರೂ ರೆಡ್ ಬಾಕ್ಸ್ ಬಂದರೆ ಡೇಂಜರ್ ಅಂತ.
ಅಂದರೆ ಹೊಲಸು ತಿಂತಾಯಿದ್ರಂತ ಯಾರಾದರೂ ಮನೆಯವರು ನೀವು ರೆಡ್ ಬಾಕ್ಸಲ್ಲಿ ತರಿಸ್ಕೊಂಡ್ರೆ ನಿಮ್ಮ ಏರಿಯಾಕ್ಕೆ ಬಂತು ಅಂದರೆ ಸುತ್ತಮುತ್ತ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ, ಯಾಕೆ ನೀವು ಹೊಲಸು ತಿಂತೀರಾ ಅಂತ. ನಾಳೆ ದಿವಸ ಬೆಳಗ್ಗೆ ವಾಕಿಂಗ್ ನಿಮ್ಮ ಜೊತೆ ಬರಲ್ಲ, ಸರಿನಾ? ವಾಕಿಂಗ್ ಬರಲ್ಲ. ಆಮೇಲೆ ನಿಮ್ಮ ಮಕ್ಕಳು ಶಾಲೆಗೆ ಯಾರು ಫ್ರೆಂಡ್ಸ್ಗಳಕ್ಕೆ ಬಿಡಲ್ಲ, ಆಟದ ಮೈದಾನ ನಿಮ್ಮ ಮಕ್ಳ ಜೊತೆ ಆಟ ಆಡೋಕ್ಕೆ ಬಿಡಲ್ಲ. ಯಾಕಂದ್ರೆ ಹೊಲಸು ತಿನ್ನೋರು ಕ್ಲಿಯರಾಗಿ ಇದು ಇಷ್ಟೇ ಗೊತ್ತಾಗಲ್ಲ. ಎಷ್ಟೋ ಜನ ಕದ್ದು ಮುಚ್ಚಿ ತಿಂತಿದ್ರು, ಮತ್ತೊಂದು ಆಗ್ತಿತ್ತು, ಮತ್ತು ಗೊತ್ತಲ್ಲ ಬೆಂಗಳೂರು ಎಷ್ಟೇ ಕಡೆ ಈ ಹೊಲಸು ತಿನ್ನೋರಿಗೆ ಬಾಡ್ ತಿನ್ನೋರಿಗೆ ಮನೆಯೇ ಬಾಡಿಗೆ ಕೊಡಲ್ಲ. ಈಗಂತೂ ಸ್ಪಷ್ಟವಾಗಿ ಆ ರೆಡ್ ಬಾಕ್ಸ್ ಬಂತು ಅಂದರೆ ಇವನು ಹೊಲಸು ತರ್ಸ್ಕೊಂಡವನೇ, ಬಾಡ್ ತರ್ಸ್ಕೊಂಡವನೇ ಅಂತ ಅರ್ಥ. ಎಲ್ಲ ಟಾರ್ಗೆಟ್ ಮಾಡ್ತಾರೆ ಇನ್ಮೇಲೆ. ನೋಡಿ ಈಗ ನಿನ್ನೆ ಇವತ್ತೆಲ್ಲ ನಡೀತಲ್ಲಪ್ಪ ಈ ಮಾರ್ವಾಡಿಗಳ ಪರವಾಗಿ ಅದೇನೋ ಹನುಮಾನ್ ಚಾಲೀಸು, ಇವಕ್ಕೆಲ್ಲ ಒಂದ್ಕೊಂದು ಒಂದ್ಕೊಂದು ಲಿಂಕ್ ಇದೆ, ಒಂದ್ಕೊಂದು ಲಿಂಕ್ ಇದೆ, ನಾನು ಹೇಳ್ತೀನಿ ಅದನ್ನೆಲ್ಲ. ಇನ್ಮೇಲೆ ಸ್ಪಷ್ಟವಾಗಿ ತಿಳ್ಕೊಂಬಿಡಿ, ನಿಮ್ಮ ಏರಿಯಾಕ್ಕೆ ರೆಡ್ ಬಾಕ್ಸ್ ಬಂತು ಅಂದರೆ ಮುಗೀತು, ನೀವು ನೀವು ಅಲ್ಲಿ ಐಡೆಂಟಿಫೈ ಆಗ್ಬಿಟ್ರಿ, ನಿಮ್ಮನ್ನು ಎಲ್ಲರೂ ಸಹ ಗ್ರೀನ್ ಬಾಕ್ಸರು ಟಾರ್ಗೆಟ್ ಮಾಡ್ತಾರೆ. ಅಂದರೆ ನಿಮ್ಮ ಜೊತೆ ಬರಲ್ಲ ಅವರು. ನೀವು ಹೊಲಸಿನ ಜೊತೆ ಯಾರು ಬರ್ತಾರೆ ರೀ? ಗಬ್ಬು ತಿಂತಾರಲ್ಲ ಅವ್ರ ಜೊತೆ ಬರ್ತಾರಾ? ಬರಲ್ಲ ಅವರು. ಅವ್ರ ಮಕ್ಕಳನ್ನು ನಿಮ್ಮ ಜೊತೆ ಸೇರಿಸಲ್ಲ, ನಿಮ್ಮ ಮಕ್ಕಳ ಜೊತೆ ಸೇರಿಸಲ್ಲ. ಕ್ಲಿಯರಾಗಿ ಗೊತ್ತಾಗೋಗುತ್ತೆ. ಇನ್ನು ಕದ್ದು ಮುಚ್ಚಿ ನೀವು ಆಟ ಆಡೋಕ್ಕಾಗಲ್ಲ. ಇನ್ನು ಹೋಗ್ತಾ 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 ಈ zomato ಏನಿದೆ ಸಂಪೂರ್ಣ ವೆಜ್ ಮಾಡುತ್ತೀನಿ. ಆ ನೀವು ಎಲ್ಲರೂ ಸಹ ಹೆಚ್ಚಿನ ಅಂಶ ಏನಾವಾಗ ವೆಜ್ಜೇ ತಿನ್ನಬೇಕಾಗುತ್ತೆ ಅನಿವಾರ್ಯ. ಯಾಕಂದ್ರೆ ನಿಮಗೆ ಅರ್ಜೆಂಟಿಗೆ ಬೇಕು, ನೀವು ಕೆಲಸಕ್ಕೆ ಹೋಗ್ತಾ ಇರ್ತೀರ, ಮತ್ತೊಂದು ಹೋಗ್ತಾ ಇರ್ತೀರ, ನೀವು ನಿಮ್ಮ ಹತ್ರ ತಂದು ಕೊಡ್ತಾರೆ, ಅಭ್ಯಾಸ ಬೇರೆ ಆಗಿರುತ್ತೆ ನಿಮಗೆ. ಒಂದು ಸಲ ಅಭ್ಯಾಸ ಆಗಿಬಿಟ್ರೆ ನಮ್ಮ ದೇಹ ಮನಸ್ಸು ಮತ್ತೊಂದೆಲ್ಲ ಒಂದು ಒಂದಕ್ಕೆ ಒಗ್ಗೊಬಿಟ್ರೆ ಮತ್ತದು ಬದಲಾಯಿಸೋದು ತುಂಬ ಕಷ್ಟ ಆಗುತ್ತೆ. ಒಗ್ಕೊಂಬಿಟ್ಟಿರ್ತೀರ, ಅನಿವಾರ್ಯ ಅವ್ರು ಕೊಟ್ಟು ತಿನ್ನಬೇಕಾಗತ್ತೆ, ನಿಮ್ಮನ್ನ ವೆಜ್ ತಿನ್ನಬೇಕಾಗತ್ತೆ. ಇನ್ನೂ ಒಂದು ಮಜಾ ಏನು ಗೊತ್ತಾ ನಿಮಗೆ, ಇದಕ್ಕೆ ಚೈನಾ ದುಡ್ಡು, ಯಾರನ್ನ ಕಮ್ಯುನಿಸ್ಟ್ರು ಎಡಚೂರು ಎಡಚೂರು ಅಂತ ಬಾಯಿ ಬಂದ ಮೈತಾರೆ, ರೆಡ್ಡು ಈ ಕೆಂಪು ಚೈನಾದವರು, ಅವ್ರ ದುಡ್ಡಲ್ಲಿ ಅವ್ರು ಎಂಥ ಕುತಂತ್ರಿಗಳು ನೋಡ್ರಿ, ಅವರೇ ದುಡ್ಡು ಹಾಕ್ಬಿಟ್ಟು ಇಲ್ಲಿ ಅವರೇ ದುಡ್ಡು ಹಾಕ್ಬಿಟ್ಟು ಇದನ್ನೆಲ್ಲ ಕೆಡಿಸ್ತಾ ಇದ್ದಾರೆ. ನಮ್ಮ ಪಾಪ ಮೋದಿ ಸಾಹೇಬರು ತುಂಬ ಚೈನಾ ಆ್ಯಪ್ಗಳನ್ನ ಅದೆಲ್ಲ ಬ್ಯಾನ್ ಮಾಡಿಬಿಟ್ರು. ಟಿಕ್ ಟಾಕು ಏನೇನೋ ಗೊತ್ತಲ್ಲ, ಚೈನಾ ಆ್ಯಪ್ಗಳೆಲ್ಲ ಬ್ಯಾನ್ ಮಾಡಿಬಿಟ್ರು. ಆದರೆ ಇದಕ್ಕೆ ದುಡ್ಡು, ಇದು ದುಡ್ಡು ಹಾಕಿರೋದೇ ಚೈನಾದವರು ಈ ಜೊಮಾಟೊಗೆ. ಇವರು ಇನ್ಮೇಲೆ ಮಾಡ್ತಾಯಿರೋದು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ರೆಡ್ ಬಾಕ್ಸ್ ಗ್ರೀನ್ ಬಾಕ್ಸ್. ನನಗೆ ಒಂದು ಆಶ್ಚರ್ಯ ಏನಪ್ಪ ಅಂದರೆ, ಇಷ್ಟು ಸಲ ಈಗ ಮನೆಯೆಲ್ಲ ರಾಮನ ದೇವಸ್ಥಾನ ಉದ್ಘಾಟನೆ ಎಲ್ಲ ಮಾಡಿದಾಗ ದೇಶಾದ್ಯಂತ ಬರೀ ಅದೇ ನಮ್ಮ ಮಾರ್ವಾಡಿಗಳು ಕರ್ನಾಟಕ ಐವತ್ತು ಕೋಟಿ ಕೊಟ್ಟು ಬಾವುಟ ಎಲ್ಲ ಮಾಡಿಸ್ಕೊಟ್ರಲ್ಲ, ರೆಡ್ ರೆಡ್ ಬಾವುಟ ರಾಮಂದು, ಸೀತೆ ಇಲ್ಲದೆ ಬರೀ ರಾಮ ಮಾತ್ರ, ರೆಡ್ ರೆಡ್ ಇರ್ತಿತ್ತಲ್ವ. ಇನ್ಮೇಲೆ ರೆಡ್ಡೇ ಡೇಂಜರ್ ಅಂತ ಮಾಡ್ಬಿಟ್ರಲ್ಲ ಇವ್ರು. ಯಾಕೆ ಬರೀ ಹಸ್ರದ್ದು ಹಸ್ರು ಅಂದ್ಕೊಂಡ್ಬಿಟ್ರ? ಹಸ್ರು ಅಂದರೆ ಪಾಕಿಸ್ತಾನಲ್ಲಿ ಇವ್ರು ಹೇಳೋದು, ಹಸ್ರು ಅಂದರೆ ಪಾಕಿಸ್ತಾನ ಅಂತ ತಾನೆ. ನಂಗೆ ಕ್ಲಾರಿಟಿನೇ ಇಲ್ಲಪ್ಪ. ಹಾಂ, ಮತ್ತೆ ಹೇಳ್ತಾರೆ ಈ ತುರ್ಕರು ಸಾಬ್ರು ಅಂತ ಅವ್ರ ಮೇಲೆ ತಿರುಗಿ ತಿರುಗಿ ಬೀಳ್ತಾ ಇರ್ತಾರೆ. ಈ ಬ್ರಾಹ್ಮಣ್ ಕಾಫಿ ಅಂತ ಇಟ್ಕೊಂಬಿಟ್ರಲ್ಲ ಹೆಂಗ್ರಿ? ಕಾಫಿ ಯಾರೊಬ್ಬ ಸಾಬ್ರು ತನಕ ತಂದು ಕೊಟ್ಟಿದ್ದು ಚಿಕ್ಕಮಂಗ್ಳೂರಿಗೆ, ಯಾರೋ ಒಬ್ಬ ಸಾಬ್ರು, ಏನೋ ಪರ್ಷಿಯಾದಿಂದ ಅಲ್ವಾ, ಹಾಂ ಪರ್ಷಿಯಾ, ಅಲ್ಲಿಂದ ಒಬ್ಬ ಸಾಬ್ರು ತಂದು ಕೊಟ್ಟ. ಬ್ರಾಹ್ಮಣ್ ಕಾಫಿ ಅಂತ ಹೆಂಗ್ರಿ ಇಟ್ಕೊಂಡ್ರು? ಇದು ಇದು ಒಂದಕ್ಕೊಂದು ತಾಳೆನೇ ಆಗ್ತಾಯಿಲ್ಲ. ಓ ಅಂದರೆ ಅವ್ರು ಅಪ್ಡೇಟ್ ಆಗಿದ್ದಾರೆ, ಕಾಲಕ್ಕೆ ತಕ್ಕನಾಗ ಅಪ್ಡೇಟ್ ಆಗಬೇಕು, ವ್ಯಾಪಾರ ಆಗಬೇಕು ಅಂದ್ರೆ ಹೆಂಗಾರು ನಡೆಯುತ್ತೆ ಅಂತನಾ? ನಮಗೆ ಮಾತ್ರ ಹೇಳ್ತಾ ಇರ್ತೀರ ಬೇರೆ. ಓಕೆ, ಇದು ಹಂಗೆ ನನಗೂ ಗೊತ್ತಿಲ್ಲ ಅದೇನು ಅಂತ ಕ್ಲಾರಿಟಿ ಕೊಡಬೇಕು. ಇನ್ಮೇಲೆ ತಿಳ್ಕೊಂಬಿಡಿ, ಹೊಲಸು ತಿನ್ನೋರು ಯಾರು ಅಂತ ಗೊತ್ತಾಗ್ಬಿಡುತ್ತೆ.
ಗ್ರೀನ್ ಬಾಕ್ಸ್ ಏನು ಬರುತ್ತೆ ಅದು ವೆಜ್ಜು ಅಷ್ಟೇ, ಭಾಳ ಶುದ್ಧವಾದ ವೆಜ್ಜು. ಜಪಾನದಲ್ಲಿ ಒಂದು ಫಫರ್ ಮೀನು ಅಂತಿದೆ ಫಿಶ್. ಆ ಮೀನೇನಪ್ಪ ಅಂದರೆ ಅಡುಗೆ ಮಾಡೋನಿಗೆ ಮತ್ತು ಅದನ್ನು ಮಾರೋವನಿಗೆ ಇಬ್ಬರಿಗೂ ಲೈಸೆನ್ಸ್ ಬೇಕಂತೆ. ಯಾಕೆಂದರೆ ಅದು ತುಂಬ ಟೇಸ್ಟಿ, ಅಷ್ಟೇ ಕಾಸ್ಟ್ಲಿ. ಅದು ಒಂದು ವಿಷದ ಭಾಗ ಇರುತ್ತೆ. ಆ ವಿಷದ ಭಾಗನ ನೀಟಾಗಿ ತೆಗೆದು ಅಡುಗೆ ಮಾಡುವ ಚಾಕಚಕ್ಯತೆ, ಆ ಒಂದು ಅನುಭವ, ಎಕ್ಸ್ಪೀರಿಯನ್ಸ್ ಅವ್ನಿಗೆ ಇರಬೇಕು. ಅದೇನೋ ಒಂದು ಚೂರು ವಿಷನ ಸಿಗಾಕತ್ತು ತಿಂದ್ಬಿಟ್ರೆ ಅಂದರೆ ಅವನು ತಿಂದವನು ಕೈ ತೊಳೆಯೋರೊಳಗಡೆ ಸತ್ತೋಗ್ಬಿಡ್ತಾನೆ. ಸೈನೈಡ್ಗಿಂತ ತುಂಬ ಫಾಸ್ಟ್ ಅಂತ, ಅಷ್ಟು ಕಾರ್ಕೋಟಕ ವಿಷ ಅದು. ಆದರೂ ಜನಗಳ ಡಿಮ್ಯಾಂಡು ಅಷ್ಟು ಟೇಸ್ಟಿ, ತುಂಬ ಚೆನ್ನಾಗಿರುತ್ತಂತೆ. ಅದಕ್ಕೆ ಮಾರೋನಿಗೆ ಮತ್ತು ಅಡುಗೆ ಮಾಡೋನಿಗೆ ಇಬ್ಬರಿಗೂ ಲೈಸೆನ್ಸ್ ಬೇಕಂತೆ. ಹಂಗೆ ಇಲ್ಲಿ ಹಸಿರು ಬಾಕ್ಸಲ್ಲಿ ಬರೋದು ಬರೀ ಒಳಗಡೆ ಇರೋ ಊಟ ಮಾತ್ರ ಅಲ್ಲ, ಅದನ್ನು ಮಾಡೋರು, ಅಡುಗೆ ಮಾಡೋರು, ಆ ಅಡುಗೆ ಮಾಡಿದ ಪಾತ್ರೆ ತೊಳೆಯೋರು, ಅದು ಮಾರೋ ಓನರ್ ಇರ್ಬೋದು, ಎಲ್ಲರೂ ಸಹ ವೆಜ್ಜು. ಇನ್ನು ಪ್ರತಿ ಆ ಹೋಟೆಲ್ ಎದುರುಗಡೆ ಒಂದು ಸಣ್ಣದ ಕೊಟ್ಟಿಗೆ ಥರ ಮಾಡಿ ಅದಕ್ಕೆ ಗೋಮಾತೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಬೆಳೆದು ಅದಕ್ಕೆಲ್ಲ ಒಂದು ಗಂಜಲೇನೋ ರೋಡಿಗೆ ಹೋಗಲ್ಲ, ಏನು ತಲೆ ಕೆಡಿಸ್ಕೊಬೇಡಿ ವಾಸನೆ ಅಂತ, ಅದೆಲ್ಲ ಶೇಖರಿಸಿಡ್ತಾರೆ ಒಂದು ದೊಡ್ಡ ಇದರಲ್ಲಿ, ಹಿತ್ತಾಳೆನೋ ಯಾವುದೋ ಒಂದು ಭಾಳ ಒಂದು ಗಡಿಗೆಯಲ್ಲಿ ಅದನ್ನು ಶೇಖರಿಸಿ ಬೆಳ ಬೆಳಗ್ಗೆ ಅದು ಅಲ್ಲಿ ಬಂದಂಥ ಕಸ್ಟಮರ್ಗೂ ಸಹ ತೀರ್ಥದ ರೂಪದಲ್ಲಿ ಅದನ್ನ. ನಿಮ್ಗೆ ಗೊತ್ತಾ, ಹಳ್ಳಿಗಳಲ್ಲಿ ದೇವಸ್ಥಾನ ಇರುತ್ತೆ ನಮಗೆಲ್ಲ, ಈ ಸಗಣಿ ಕಟ್ಬಿಟ್ಟು ನೀರು ಹಾಕಿರ್ತಾರೆ, ನಾವು ಕಾಲನ್ನ ಅದನ್ನ ನೀರೊಳಗೆ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀವಿ. ಹಂಗೆ ಇನ್ಮೇಲೆ ದೇವ್ ಹೋಟೆಲ್ ಒಳಗೆ ಹೋಗೋರು ಆ ಗಂಜಲವನ್ನು, ಗೋಮಾತೆಯ ಗಂಜಲವನ್ನು ಅವನು ಸ್ವಲ್ಪ ಕುಡಿದ್ಬಿಟ್ಟು ಒಳಗೆ ಹೋಗಬೇಕು, ಸರಿನಾ? ಬೆಳಗ್ಗೆ ಎದ್ದೆಲ್ಲರೂ ಸಹ ನೋಡಿ ನಮಸ್ಕಾರ ಮಾಡ್ಕೊಂಡು ಹನುಮಾನ್ ಚಾಲೀಸ್ ಹೇಳಿ ಹೋಟೆಲ್ ಓಪನ್ ಮಾಡ್ತಾರೆ, ಇಷ್ಟೆಲ್ಲ ಶುರು ಮಾಡ್ತಾರೆ. ಮತ್ತು ಅಲ್ಲಿ ಕೆಲಸ ಮಾಡೋ ಹುಡುಗರು ಅಷ್ಟೇ, ನೀವು ಸುಳ್ಳು ಹೇಳ್ಕೊಂಡು, ನೀವು ಒಕ್ಲಿ ಹುಡುಗರು ಅವ್ರ ಊರೆಲ್ಲ ಇದ್ರಲ್ಲ, ಸುಳ್ಳು ಸುಳ್ಳು ಹೇಳ್ಕೊಂಡು ಹಳ್ಳಿ ಕಡೆಯಿಂದ ಬಂದು ಕೆಲಸ ಮಾಡ್ತಾಯಿದ್ರಲ್ಲ, ಇನ್ಮೇಲೆ ಆಗಲ್ಲ, ನೀವು ಅವ್ರಿಗೆ ಬಿಟ್ಕೊಟ್ಬಿಡಿ ಅದನ್ನ. ಇನ್ನು ಹಸಿಂದು ಸಗಣಿ ಬಾಚೆ ಕೆಲಸ ಒಂದು ಇದೆ, ನೋಡ್ಕೊಳ್ಳಿ ಬೇಕಾರೆ. ಅನೇನ ಸುಳ್ಳು ಹೇಳ್ಕೊಂಡು ಕೆಲವು ಕಡೆ ಹಳ್ಳಿ ಕಡೆ ಈ ಮದುವೆ ಮನೆಯಲ್ಲಿ ಅಥವಾ ಬೇರೆ ಕಡೆ ಬಡ್ಸೋಕೆ ಹೋಗ್ತಾರೆ ಗೊತ್ತಾ ನಿಮಗೆ, ಅವರೆಲ್ಲ ಸುಮ್ಮನೆ ದಾರನ ಜನವರ ಅಂತ ಹಾಕೊಂಬಿಟ್ರು ಹೋಗಿರ್ತಾರೆ ಅವರೆಲ್ಲ, ಸರಿನಾ? ಕೆಲವರು ಬ್ರಾಹ್ಮಣರೇ ಬೇಕು ಅಂತ ಹೇಳುತ್ತೆ, ಅದಕ್ಕೋಸ್ಕರ. ಇಲ್ಲ ಹಂಗಾಗಲ್ಲ, ನಿಮ್ಮ ಮಾತು ನೋಡಿ ಕಂಡು ಹಿಡಿದು ಬಿಡ್ತಾರೆ. ಹಂಗಾಗಿ ನಿಮ್ಮ ಕೆಲಸ ಮುಗೀತು, ಬೇರೆ ಹೋಗಿ ಬೇರೆ ಕೆಲಸ ಹುಡ್ಕೊಳ್ಳಿ, ಇಲ್ಲ ಒಂದು ಹಳ್ಳಿ ಎಮ್ಮೆ ಕಾಯಿರಿ, ಇಲ್ಲೇ ಕೂತ್ಕೊಂಡು ಹಸಿನ ಸಗಣಿ ಎತ್ತಿ, ಎರಡರ ಒಂದು ಕೆಲಸ ಇದೆ, ಅದೇನು ಮಾಡ್ತೀರೋ ಗೊತ್ತಿಲ್ಲ. ನಮ್ಮ ಎಷ್ಟು ಚೆನ್ನಾಗಿ ನೋಡಿ, ಒಂದ್ಕೊಂದು ಹನುಮಾನ್ ಚಾಲೀಸು, ಈ ಗೋಮಾತೆದು, ಫುಡ್ದು, ಇನ್ನು ಹೋಯ್ತಾ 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 ಇನ್ಮೇಲೆ ಇನ್ನು ವೆಜ್ ತಿನ್ನೋರೇ ಜಾಸ್ತಿ, ಈ ಹೊಲಸು ತಿನ್ನೋರು ಕಮ್ಮಿ ಆಗಿಬಿಡ್ತಾರೆ, ತುಂಬ ಸ್ಪಷ್ಟವಾಗುತ್ತೆ. ಇನ್ನು ಬರ್ತಾ ಬರ್ತಾ ಮುಂದೆ ಎಂತೆಂಥ ಕಾನೂನು ಬರುತ್ತೆ ಅಂದರೆ, ಈ ವೆಜ್ಜು ಏನು ಗ್ರೀನ್ ಬಾಕ್ಸ್ ಎಲ್ಲ ಹೋಗ್ತಿರ್ತಾರೆ, ಅಲ್ಲಿ ನೀವು ಮರಿ ಕೊಯ್ಯೋದೋ ಕೋಳಿ ಕೊಯ್ಯೋದೋ ಆ ಥರ ನೇತಾಕ್ತಾಯಿದ್ರೆ ನಿಮಗೆಲ್ಲ ಕಠಿಣವಾದ ಶಿಕ್ಷೆಗಳಿರುತ್ತೆ. ಆ ಸಂವಿಧಾನ ಹೇಳಿದ್ರಲ್ಲ ನಮ್ಮ ಅನಂತಕುಮಾರ್ ಹೆಗಡೆ, ಸಂವಿಧಾನ ನಾವು ನಾನ್ನೂರು ಬಂದುಬಿಟ್ರೆ ನಾವು ಸಂಪೂರ್ಣ ತೆಗಿತೀವಿ, ಬದಲಾಯಿಸ್ತೀವಿ ಅಂತ. ಅದೇ ಇದೆಲ್ಲ ಸಂವಿಧಾನ ಬದಲಾಯಿಸೋದು, ಅದನ್ನು ತೆಗೆಯೋದು ಅಂದರೆ ಇದೇನೆ. ಏನು ಮಾಡ್ತಾರೆ ಅಂದರೆ ವೆಜ್ ತಿನ್ನೋರಿಗೆಲ್ಲ ಭಾಳ ಕಠಿಣವಾದ ಶಿಕ್ಷೆಗಳಿರುತ್ತೆ. ಹಿಂದೆ ಏನೇನೋ ಇತ್ತಲ್ಲ, ವೇದಗಳನ್ನ ಕೇಳಿಸ್ಕೊಂಡ್ರೆ ಕಿವಿ ಸೀಸಕಾಯಿ ಹುಯ್ಯೋದು, ಮತ್ತು ಅದು ಅದೇನೋ ಅವ್ರ ಬಗ್ಗೆ ಕೆಟ್ಟ ಮಾತಾಡಿ ನಾಲ್ಗೆ ಕುಯ್ದಾಕೋದು ಏನೋ ಇರುತ್ತಲ್ಲ, ಆ ಥರ ಎಲ್ಲ ಬರುತ್ತೆ. ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ, ಒಂದೇ ಸಲ ಆಗ್ಬಿಡಲ್ಲ. ಅಂದರೆ ಮಾನಸಿಕವಾಗಿ ನೀವೆಲ್ಲ ರೆಡಿಯಾಗಿ, ರೆಡ್ ಬಾಕ್ಸು ನಿಮ್ಮ ಹಂತಕ್ಕೆ ಬಂದರೆ ಡೇಂಜರ್ ತಿಳ್ಕೊಂಬಿಡಿ, ನಿಮ್ಮ ಟಾರ್ಗೆಟು. ನಿಮ್ಮ ಮಕ್ಕಳ ಹತ್ರಕ್ಕೆ ಯಾರು ಬರಲ್ಲ, ನಿಮ್ಮ ಜೊತೆ ವಾಕಿಂಗ್ ಬರಲ್ಲ, ನಿಮ್ಮ ಸಹವಾಸ ಮಾಡಲ್ಲ.
ಅರ್ಥ ಆಯ್ತಾ? ಇದನ್ನು ರೆಡಿಯಾಗಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.